ಮಾಡ್ಕೊಂಡು ತಗೊಂಬ.
ಹಾಂ, ಕಳಿಸ್ತಾವನೆ.
ಬಾ, ಜೂಮ್ ಮಾಡಿದ್ದೆ.
ಯಪ್ಪ.
ಇವತ್ತು ಕಾಲ್ ಸೂಪ್ ಮಾಡೋದಕ್ಕೆ ಕಾಲ್ನ ರೆಡಿ ಮಾಡಿ ಇಕ್ಕಿದ್ದಾರೆ ನಮ್ಮ ಅಪ್ಪ ಅಮ್ಮ ಇಲ್ಲೇ. ಸೊ ಇವಾಗ ಬಿಚ್ಕೊಂಡೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಕಟ್ ಮಾಡಿಕೊಂಡು, ಸೊ ಇವತ್ತಿನ ವಿಡಿಯೋ ಬಂದು ಕಾಲ್ ಸೂಪು.
ಕಾಳು ಸಾಂಬಾರು.
ಕಾಲು ಸಾಂಬಾರು ಕೂಡ, ಕಾಲು ಸೂಪ್ ಆ್ಯಂಡ್ ಕಾಲು ಸಾಂಬಾರು ಕೂಡ. ಕಾಲು ಸಾಂಬಾರನ್ನ ಮಾಡ್ತೀವಿ ಆ್ಯಂಡ್ ಕಾಲು ಸೂಪು ಕೂಡ ಮಾಡ್ತೀವಿ. ಓಕೆ, ಆ್ಯಂಡ್ ಸಖತ್ತಾಗಿದೆ ಎಳೆ ಕಾಲು, ತುಂಬ ಮುದ್ದಾಗಿದೆ ಕಾಲು. ಆ್ಯಂಡ್ ಈ ವಿಡಿಯೋ ಕೊನೆ ಗಂಟ ನೋಡಿ, ಕಾಲು ಸೂಪ್ ಹೆಂಗೆ ಮಾಡೋದು. ಈ ವಿಡಿಯೋನ ಕೊನೆ ಗಂಟ ನೋಡಿ, ಕಾಲು ಸಾಂಬಾರನ್ನ ಹೆಂಗೆ ಮಾಡೋದು ಅಂತಲೂ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಓಕೆ, ಆಫ್ ಮಾಡ್ಬೋದು. ನೋಡೋಣ, ಬೇಕು ಅಂದರೆ ಸೂಪ್ ಮಾಡ್ತೀವಿ. ನಮಸ್ಕಾರ ಎಲ್ರಿಗೂ. ಆ್ಯಂಡ್ ಚಳಿಗಾಲ ಬೇರೆ ಸ್ಟಾರ್ಟ್ ಆಗಿದೆ, ತುಂಬ ವೆದರ್ ಕೋಲ್ಡ್ ಇದೆ. ಆ್ಯಂಡ್ ನನಗೂ ಕೂಡ ಸ್ವಲ್ಪ ಶೀತ ಆಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ನಾನು ನಮ್ಮಮ್ಮ ಪ್ಲ್ಯಾನ್ ಮಾಡಿಕೊಂಡು ಕಾಲು ಸೂಪ್ ಮಾಡೋಣ ಅಂತ. ಸೊ ನಿಜವಾಗ್ಲೂ ಕಾಲು ಸೂಪಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಈ ವಿಡಿಯೋ ಕಂಪ್ಲೀಟ್ ಎಂಡಲ್ಲಿ ಆ ಕಾಲು ಸೂಪ್ ಕುಡಿಯೋದ್ರಿಂದ ಏನೇನು ಹೆಲ್ತ್ ಬೆನಿಫಿಟ್ ಇದೆ ಕಂಪ್ಲೀಟಾಗಿ ನಾನು ಇದ್ರದ್ದು ಬೆನಿಫಿಟ್ನ ಹೇಳ್ತೀನಿ. ಆ್ಯಂಡ್ ಅದಕ್ಕೂ ಮುಂಚೆ ಈ ಕಾಲು ಸೂಪ್ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ರೆಡಿ ಇರಬೇಕು ಅಂತ ರೆಡಿ ಮಾಡ್ಕೊಂಡಿದ್ದಾರೆ ನಮ್ಮಮ್ಮ. ಹೇಳು ಮಮ್ಮಿ, ಏನೇನು ಇಂಗ್ರೀಡಿಯೆಂಟ್ಸು?
ಅಂದರೆ ಬೆಳ್ಳುಳ್ಳಿ, ಶುಂಠಿ, ಒಂದೇ ಒಂದು ಚಿಲ್ಲಿ, ಒಂಚೂರು ಅರಿಶಿನ ಪುಡಿ, ಜೀರಿಗೆ ಮೆಣಸು ಪೌಡ್ರು, ಪುದೀನ, ಕೊತ್ತಂಬರಿ, ಇಷ್ಟೇ.
ಕೊತ್ತಂಬರಿ, ಇಷ್ಟು ರೆಡಿ ಮಾಡ್ಕೊಂಡಿದ್ದಾರೆ.
ಪುದೀನ, ಶುಂಠಿ, ಬೆಳ್ಳುಳ್ಳಿ.
ಓಕೆ.
ಶುಂಠಿ, ಬೆಳ್ಳುಳ್ಳಿ, ಒಂದೇ ಒಂದು ಒಣಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ.
ಓಕೆ.
ಅರಿಶಿನ ಪುಡಿ ಒಂದು ಸ್ವಲ್ಪ. ಆಮೇಲೆ ಮೆಣಸು, ಜೀರಿಗೆ ಪುಡಿ.
ಓಕೆ, ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು.
ಮಿಕ್ಸಿಗೆ ಹಾಕ್ಕೊಂಡು ದಪ್ಪ ದಪ್ಪ ರುಬ್ಕೋಬೇಕು.
ದಪ್ಪ.
ತುಂಬ ನುಣ್ಣಗೆ ಮಾಡಬಾರ್ದು.
ಓಕೆ.
ಒಂದು ಟೊಮೊಟೊ.
ಓಕೆ.
ದಪ್ಪ ದಪ್ಪ ರುಬ್ಕೊಂಡ್ರೆ ಅದು ಸೂಪಲ್ಲಿ ಗ್ರೈನ್ಸ್ ಆಗಿ ಕಾಣಿಸ್ಬೇಕು.
ಓಕೆ. ಓಕೆ, ಸೊ ಇಷ್ಟು ನುಣ್ಣಗೆ ರುಬ್ಕೋಬೇಕು. ಎಲ್ಲ ಕಾಲು ಸೂಪ್ಗೆ ಐಟಮ್ಗಳನ್ನ, ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ತೋಟದ ಹತ್ರ ಬಂದಿದ್ದೀವಿ. ಸೊ ತೋಟದ ಹತ್ರ ಯಾಕೆ ಬಂದ ಅಂದರೆ ಒಳ್ಳೆ ಊಟ, ಒಳ್ಳೆದು ಸ್ಪೆಷಲ್. ನಮ್ಮದು ವಿಡಿಯೋದು ಸ್ಪೆಷಲ್ ಏನು ಅಂದರೆ ಒಲೆ. ಸೊ ಒಲೆಯಲ್ಲಿ ಮಾಡೋದು. ಆ್ಯಂಡ್ ಒಲೆ ಉರಿತಾ ಇದೆ, ತಪ್ಪಲೆ ಇಕ್ಕಿದ್ದಾರೆ ನಮ್ಮಮ್ಮ. ಸೊ ನೆಕ್ಸ್ಟ್ ಏನು ಮಮ್ಮಿ, ಟೋಟಲ್ ಇವಾಗ ಅರ್ಧ ಡಜನ್ನು ಕಾಲು ಸೂಪ್ಗೆ ಎಷ್ಟು ನೀರು ಹಾಕಬೇಕು?
6 ಗ್ಲಾಸ್ ನೀರು.
6 ಗ್ಲಾಸಾ 3 ಗ್ಲಾಸಾ?
6 ಗ್ಲಾಸ್, ಒಂದು ಗ್ಲಾಸ್ಗೆ ಒಂದು ಕಾಲ್ಗೆ ಒಂದು ಗ್ಲಾಸ್.
ಒಂದು ಕಾಲ್ಗೆ ಒಂದು ಗ್ಲಾಸ್ ನೀರು ಥರ 6 ಗ್ಲಾಸ್ ನೀರು.
2 ಗ್ಲಾಸ್ ನೀರು.
ಇದು 2 ಗ್ಲಾಸ್. ಒಂದು ಚಂಬ ಅಂದರೆ ಇವಾಗ 3 ಚಂಬ ಹಾಕಬೇಕು. ಒಂದು ಚಂಬಲ್ಲಿ 2 ಗ್ಲಾಸ್ ನೀರು ಲೆಕ್ಕ.
ಎರಡಾಯ್ತು.
ಹಾಂ.
ಹಾಂ.
ಟೋಟಲ್ಲು ಒಂದು ಚಂಬ ಅಂದರೆ 2 ಗ್ಲಾಸ್ ಸಮಾನ. ಟೋಟಲ್ 6 ಗ್ಲಾಸು, 3 ಚಂಬು.
ಹಾಂ, 3 ಚಂಬು ನೀರು ಹಾಕಿದೆ.
ನೀರು ಹಾಕ್ಬಿಟ್ಟು ಎಷ್ಟೊತ್ತು ಇವಾಗ ಕುದಿಸ್ಕೋಬೇಕಿದು?
ಕುದಿಯೋಸಂಗಿಲ್ಲ, ಇದಕ್ಕೆ ಕಾಲು ಹಾಕ್ಬಿಡ್ಬೇಕು.
ಇದು ಕಾಲು ಹಾಕ್ಬಿಡ್ಬೇಕಾ?
ಹ್ಞೂ, ಕಾಲು ಹಾಕಿ.
ಸೊ ನೆಕ್ಸ್ಟು ನೀರು, 6 ಗ್ಲಾಸ್ ನೀರು ಹಾಕ್ಬಿಟ್ಟು ಆರು ಕಾಲು, ಟೋಟಲ್ ಅರ್ಧ ಡಜನ್ ಕಾಲನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಸೊ ಕಾಲು ಬಂದು ಇದು ನಾವೇ ಕಟ್ ಮಾಡ್ಕೊಂಡಿರೋದು. ನೀವು ಕಾಲು ಸೂಪ್ಗೆ ಅಂದರೆ ನಿಮಗೆ ಸಪ್ರೇಟಾಗಿ ಕಟ್ ಮಾಡಿಕೊಡ್ತಾರೆ ನಿಮಗೆ ಶಾಪು ಮಟನ್ ಸ್ಟಾಲ್ಗಳಲ್ಲಿ. ಸೊ ಆರು ಕಾಲು ಹಾಕಿ ನೆಕ್ಸ್ಟು ಮಮ್ಮಿ. ಹಾಂ, ಸೊ ಆರು ಕಾಲು ಹಾಕ್ಬಿಟ್ಟು ಮಮ್ಮಿ ನೆಕ್ಸ್ಟು?
ಉಪ್ಪು.
ಉಪ್ಪು ಒಂದು ಸ್ವಲ್ಪನಾ?
ಜಾಸ್ತಿ ಹಾಕ್ಬಾರ್ದು.
ಎಷ್ಟು ಸ್ಕೂಪ್?
ಎಷ್ಟು ಅಂದರೆ ಒಂದು ದಪ್ಪ ಉಪ್ಪು, ಒಂದು 2 ಸ್ಪೂನಷ್ಟು ಉಪ್ಪು.
2 ಸ್ಕೂಪ್ ಅಷ್ಟು ಉಪ್ಪು. ಓಕೆ.
ಆಮೇಲೆ ಈ ಮಾಡಿರೋ ಮಸಾಲೆಗಳು.
ರುಬ್ಬಿರೋ ಮಸಾಲೆ. ಇಷ್ಟೇ?
ಇಷ್ಟೇ, ಏನಿಲ್ಲ.
ಇಷ್ಟು ಹಾಕ್ಬಿಟ್ಟು ಟೋಟಲ್ ಎಷ್ಟು ಕೂಗು?
10 ಕೂಗು.
ಟೋಟಲ್ 10 ಕೂಗು ಕೂಗಿಸ್ಬೇಕಾ? ಓಕೆ. ಸೊ
ಅದು 10 ಕೂಗು ಕೂಗ್ಸಿದ್ರೆ ಕಟ್ ಮಾಡ್ದ.
ಹಾಂ, ಸೊ ಕ್ಲೀನಾಗಿ ಮಸಾಲೆ, ಕಾಲು ಮತ್ತು ನೀರೆಲ್ಲ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಆ್ಯಂಡ್ ಇದನ್ನು ಮುಚ್ಚಿಬಿಡ್ಬೇಕಾ? ಹಾಂ, ಮುಚ್ಚಿಬಿಡು. ಓಕೆ, ಸೊ ಇವಾಗ ಟೋಟಲ್ ಎಷ್ಟು, 10 ಕೂಗಾ?
ಹ್ಞೂ.
ಸೊ ಫೈನಲ್ ಆಗಿ ಎಲ್ಲ ರೆಡಿ ಮಾಡಿ ಕುಕ್ಕರಲ್ಲಿ ಮುಚ್ಚಿದ್ದೀವಿ. 10 ಕೂಗು ಮುಗಿದ್ಮೇಲೆ ಸೊ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ಕಾಲು ಸೂಪು ನಾನು ಹೇಳಿದ್ನೆಲ್ಲ, ಟೇಸ್ಟ್ ಮಾಡ್ಬೇಕಾದ್ರೆ ಕಾಲು ಸೂಪಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಏನೇನು ಬೆನಿಫಿಟ್ಟು ಅಂತ ನಾನು ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ರೆಡಿ ಆದಮೇಲೆ ಟೇಸ್ಟು ಕೂಡ ಹೇಳ್ತೀನಿ. ಓಕೆ, ಸೊ ಫೈನಲಿ ಕಾಲು ಸೂಪು ರೆಡಿ ಆಗಿದೆ. ಸೊ ಇವಾಗ ತೋರಿಸ್ತೀನಿ ಕಾಲು ಸೂಪು. ತೋರಿಸ್ಮಮ್ಮಿ. ವಾಹ್, ಸೂಪರ್. ಸೊ ಕಾಲು ಸೂಪು ರೆಡಿಯಾಗಿದೆ. ನೆಕ್ಸ್ಟು ಕೆಲವೊಂದು ಅಡುಗೆಗಳನ್ನ ರೆಡಿ ಮಾಡಿ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ಕಾಲು ಸೂಪ್ದು ಟೇಸ್ಟ್ ಹೆಂಗಿದೆ ಆ್ಯಂಡ್ ಅದ್ರದ್ದು ಬೆನಿಫಿಟ್ಟು ಕೂಡ ಹೇಳ್ತೀನಿ.
ತೋರಿಸ್ತೀಯ ಈಗ?
ಫೈನಲ್ ಆಗಿ ಕಾಲು ಸೂಪು ರೆಡಿಯಾಗಿದೆ. ಎಳೆ ಕಾಲು ಸಕ್ಕತ್ತಾಗಿ ಬಂದಿದೆ. ಆ್ಯಂಡ್ ಟೇಸ್ಟ್ ಹೇಳ್ತೀನಿ. ಆಗಲೇ ಕಣ್ಣು ಮೂಗಲೆಲ್ಲ ಕಿತ್ಕೊಂಡ್ ಬರ್ತಾ ಇದೆ. ಒಳಗಡೆ ಇರೋದು ಹೀಟ್ಗೆ ಎಲ್ಲ ಕಿತ್ಕೊಂಡ್ ಬರ್ತಾ ಇದೆ. ಸಖತ್ತಾಗಿದೆ ಕಾಲು ಸೂಪು, ತುಂಬ ಚಿಲ್ಲಾಗಿದೆ. ಆ್ಯಂಡು ಸೊ ಇದು ಕುಡಿಯೋದ್ರಿಂದ ಬೆನಿಫಿಟ್ ಏನು ಅಂದರೆ, ಫಸ್ಟ್ ಏನು ನ್ಯೂಟ್ರಿಷನ್ ಸಿಗುತ್ತೆ ಕಾಲು ಸೂಪಲ್ಲಿ ಅಂದರೆ, protein, calcium, iron content, vitamin B complex and collagen, ಈ ಐದು ಕಂಟೆಂಟ್ ಸಿಗುತ್ತೆ ನಿಮಗೆ ಕಾಲು ಸೂಪಲ್ಲಿ. ಆ್ಯಂಡ್ ಇದನ್ನು ಕುಡಿಯೋದ್ರಿಂದ, ಕಾಲು ಸೂಪ್ನ ತಿನ್ನೋದ್ರಿಂದ ಬೆನಿಫಿಟ್ಟು ಬಂದು, ಫಸ್ಟು ಬಂದು ಕೊಲಾಜಿನ್ ಮತ್ತು ಕ್ಯಾಲ್ಸಿಯಂ ಇರೋದ್ರಿಂದ ನಿಮ್ಮ ಮೂಳೆ ಹೆಲ್ತ್, ಬೋನ್ ಹೆಲ್ತ್ ಸಖತ್ತಾಗಿರುತ್ತೆ. ಆ್ಯಂಡ್ ಐರನ್ ಮತ್ತು ಪ್ರೋಟೀನ್ ಇರೋದ್ರಿಂದ ಎನರ್ಜಿನ ಸಖತ್ತಾಗಿ ಮೇಂಟೈನ್ ಮಾಡುತ್ತೆ, ಎನರ್ಜಿ ಲೆವೆಲ್ ಚೆನ್ನಾಗಿರುತ್ತೆ. ಆ್ಯಂಡ್ ಡೈಜೆಸ್ಟಿವ್ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಆ್ಯಂಡ್ ಬಿಸಿ ಬಿಸಿ ಕಾಲು ಸೂಪ್ನ ಕುಡಿಯೋದ್ರಿಂದ ಒಳಗಡೆ ಹೀಟ್ನ ಪ್ರೊಡ್ಯೂಸ್ ಮಾಡೋದ್ರಿಂದ ಇಮ್ಯುನಿಟಿ ಸಖತ್ತಾಗಿ ಇರುತ್ತೆ, ಇಮ್ಯುನಿಟಿ ಚೆನ್ನಾಗಿ ಬಿಲ್ಡ್ ಆಗುತ್ತೆ. ಆ್ಯಂಡ್ ಕೊಲಾಜಿನ್ ಇರೋದ್ರಿಂದ ಸ್ಕಿನ್ ಹೆಲ್ತ್ ಮತ್ತು ಹೇರ್ಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ, ಸ್ಕಿನ್ ಹೆಲ್ತ್ ಮತ್ತು ಹೇರ್ಸ್ಗೆ. ಸೊ ಇಷ್ಟು ಬೆನಿಫಿಟ್ ಇದೆ. ಈ ಥರ ಕಾಲು ಸೂಪ್ನ ಮಾಡಿಕೊಂಡು ಕುಡೀರಿ. ಆ್ಯಂಡ್ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫಾಲೋ ಮಾಡ್ತೀರಿ. ಸೊ ಇದೇ ಥರ ವೀಡಿಯೋಗಳು, ಚೆನ್ನಾಗಿರುವಂಥ ಒಳ್ಳೊಳ್ಳೆ ಫುಡ್ದು ವೀಡಿಯೋಗಳು ಬರ್ತಾ ಇರುತ್ತೆ ಆ್ಯಂಡ್ ನೋಡ್ತಾರೆ. Thank you.